ಬೃಹತ್ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ NDA ದಿಗ್ವಿಜಯವನ್ನ ಸಾಧಿಸುವತ್ತ ಮುನ್ನುಗ್ತಾ ಇದೆ. ಮಹಾವಿಕಾಸ್ ಅಘಾಡಿಗೆ ಮುಂಬೈ ಪಾಲಿಕೆಯಲ್ಲೂ ಮಣ್ಣು ಮುಕ್ಕಿಸಿದೆ ಬಿಜೆಪಿ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಮಾದರಿಯಲ್ಲಿ ಮುಂಬೈನಲ್ಲೂ ಫಲಿತಾಂಶ. ಮುಂಬೈ ಪಾಲಿಕೆ ಚುನಾವಣೆಯಲ್ಲಿ ಆರಂಭಿಕ ಮುನ್ನಡೆಯನ್ನ ಸಾಧಿಸಿದೆ ಬಿಜೆಪಿ ಮೈತ್ರಿಕೂಟ. ಒಟ್ಟು 227 ಸ್ಥಾನ ಹೊಂದಿರುವಂತಹ ಮುಂಬೈ ಪಾಲಿಕೆಯಲ್ಲಿ ಬಹುಮತಕ್ಕೆ 125 ಸ್ಥಾನಗಳು ಬೇಕಾಗಿದೆ. ಈ ಪೈಕಿ ಈಗಾಗಲೇ 70 ಸ್ಥಾನಗಳಲ್ಲಿ NDA ಅಭ್ಯರ್ಥಿಗಳಿಗೆ ಭಾರಿ ಮುನ್ನಡೆಗಳು ಸಿಗ್ತಾ ಇದೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಕೇವಲ 41 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಕಾಂಗ್ರೆಸ್ ಹಾಗೂ ಅದರ ಮೈತ್ರಿ ಪಕ್ಷಗಳ ಅಭ್ಯರ್ಥಿಗಳು 11 ಸ್ಥಾನಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಉದ್ಧವ್ ಠಾಕ್ರೆ ಬಣಕ್ಕೆ ಭರ್ಜರಿ ತಿರುಗೇಟನ್ನ ಕೊಟ್ಟಿದ್ದಾರೆ ಫಡ್ನವೀಸ್ ಮತ್ತು ಶಿಂದೆ ಟೀಮ್. ಮಹಾರಾಷ್ಟ್ರ ರಾಜಕಾರಣದ ಹೃದಯ ಭಾಗವಾಗಿರುವಂತಹ ಬೃಹತ್ ಮುಂಬೈ ಮಹಾನಗರ ಪಾಲಿಕೆ ಈ ಒಂದು ಚುನಾವಣೆಯ ಫಲಿತಾಂಶ ಪ್ರಕಟ ಆಗ್ತಾ ಇದೆ ನೋಡಿ. ರಾಜಕೀಯ ವಲಯದಲ್ಲಿ ಸಂಚಲನವನ್ನೇ ಸೃಷ್ಟಿಸ್ತಾ ಇದೆ. ಇತ್ತೀಚೆಗೆ ನಡೆದಂತಹ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಜಯಭೇರಿಯನ್ನೇ ಮುಂದುವರೆಸಿರುವಂತಹ ಬಿಜೆಪಿ ನೇತೃತ್ವದ NDA Mumbai ಪಾಲಿಕೆಯಲ್ಲೂ ಭರ್ಜರಿ ಮುನ್ನಡೆಯನ್ನ ಸಾಧಿಸುವ ಮೂಲಕ ಮಹಾವಿಕಾಸ್ ಅಘಾಡಿಗೆ ಮಣ್ಣನ್ನ ಮುಕ್ಕಿಸ್ತಾ ಇದೆ. ಒಟ್ಟು 227 ಸ್ಥಾನಗಳನ್ನ ಹೊಂದಿರುವಂತಹ ಮುಂಬೈ ಪಾಲಿಕೆಯಲ್ಲಿ ಸ್ಪಷ್ಟ ಬಹುಮತಕ್ಕೆ 125 ಸ್ಥಾನಗಳ ಅವಶ್ಯಕತೆ ಇದೆ.